ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಗೆ ಬಂದ ದೃಷ್ಟಿನ ದತ್ತ ಇರು ಅಂತ ಹೇಳಿದಾಗ ದೃಷ್ಟಿ ಖುಷಿ ಆಗ್ತಾಳೆ. ತನ್ನ ಗಂಟು ಮೂಟೆನ ದತ್ತನ ರೂಮಿಗೆ ತಗೊಂಡು ಬರ್ತಾಳೆ. ದತ್ತನ ಹತ್ರ, ರೀ ತುಂಬ ಹೊತ್ತಾಯಿತು, ರಾತ್ರಿ ಹೊತ್ತು ನಿದ್ದೆಗೆಟ್ರೆ ಕಾಣಿಸುತ್ತಾ ಕಪ್ಪಾಗುತ್ತೆ, ಮಲ್ಕೊಳ್ಳಿ ಅಂತಾಳೆ. ಆದರೆ ದತ್ತ ಏನೂ ಮಾತಾಡಲ್ಲ. ನಾನೆಲ್ರಿ ಮಲ್ಕೊಳ್ಳಿ ಅಂತಾಳೆ ದೃಷ್ಟಿ. ಏನೋ ಅಂತಾನೆ ದತ್ತ. ಅದೇ ರೀ, ನಾನು ಎಲ್ಲಿ ಮಲಗಲಿ ಅಂತ ಯೋಚನೆ ಮಾಡ್ತಿದ್ದೆ. ನಿಮ್ಮ ಮಂಚದ ಪಕ್ಕ ಮಲಗ್ಲಾ ಅಥವಾ ಬಾಗ್ಲ ಹತ್ರ ಮಲಗ್ಲಾ ಅಂತ ಯೋಚನೆ ಮಾಡ್ತಿದ್ದೆ ರೀ. ಮಂಚದ ಪಕ್ಕ ಮಲ್ಕೊಂಡ್ರೆ ಕಳ್ಳ ಬಂದರೆ ಅವ್ನು ಹಿಡಿಯೋದು ಲೇಟ್ ಆಗುತ್ತೆ. ಆದರೆ ಇಲ್ಲೇ ಮಲ್ಕೊಂಡ್ರೆ ಕಳ್ಳ ನನ್ನನ್ನು ದಾಟ್ಕೊಂಡು ಬರಬೇಕಲ್ವಾ, ನನ್ನ ದಾಟ್ಕೊಂಡು ನಿಮ್ಮನ್ನು ಮುಟ್ಟಬೇಕಲ್ವಾ, ಅದಕ್ಕೆ ನಾನು ಅವನಿಗೆ ಅವಕಾಶ ಮಾಡಿಕೊಡಲ್ಲ ಬಿಡಿ ರೀ, ನಾನು ಇಲ್ಲೇ ಮಲ್ಕೋತೀನಿ, ಒಂದು ನಿಮಿಷ ಬಂದೆ ಅಂತ ದೃಷ್ಟಿ ಹೋಗಿ ಚಾಪೆ ದಿಂಬು ತಗೊಂಡು ಬಂದು ಡೋರ್ ಹತ್ರ ಹಾಕ್ಕೊಂಡು, ಗುಡ್ ನೈಟ್ ರೀ, ಮಲ್ಕೊಳ್ಳಿ, ಒಳ್ಳೆ ಕನಸು ಬೀಳಲಿ, ಮನಸ್ಸಿಗೆ ಖುಷಿ ಆಗುವಂಥದ್ದು ಅಂತ ಹೇಳಿ ದೃಷ್ಟಿ ಚಾಪೆ ಮೇಲೆ ಮಲ್ಕೋತಾಳೆ. ದತ್ತ ಅವಳನ್ನೇ ನೋಡ್ತಾ ಕೂತಿರ್ತಾನೆ. ಗುಡ್ ನೈಟ್ ರೀ, ಬೇಗ ಮಲ್ಕೊಳ್ಳಿ, ಕಣ್ಸುತ್ತ ಕಪ್ಪಾಗ್ಬಿಡುತ್ತೆ ಅಂತಾಳೆ ದೃಷ್ಟಿ. ಆಗ ದತ್ತ ಬಂದು, ಯಜಮಾನ್ತಿ ಏಳು ಮೇಲೆ ಏಳು ಅಂತ ಅವಳನ್ನು ಎಬ್ಬಿಸಿ, ನೀನು ನಾಟಕ ಮಾಡ್ತಿರೋದು ಯಾಕೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ. ಯಾಕೆ ಅಂತಾಳೆ ದೃಷ್ಟಿ. ಮದುವೆಯಲ್ಲಿ ನನಗೆ ಮಾಡಿರೋ ಮೋಸದಿಂದ ನಿನಗೆ ಸಮಾಧಾನ ಆಗಿಲ್ಲ, ಅದಕ್ಕೆ ಇನ್ನು ನನಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ದತ್ತ ಹೇಳುವಾಗ, ರೀ ಅಂತಾಳೆ ದೃಷ್ಟಿ. ಅದನ್ನು ತಿಳ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಿನ್ನನ್ನು ಮದುವೆ ಆಗಿರೋದು ನಿನ್ನ ಜೊತೆ ಸಂಸಾರ ಮಾಡೋಕ್ಕಲ್ಲ, ನೀನು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡೋದಕ್ಕೆ ಅಂತ ಮದುವೆ ಆಗಿರೋದು. ಅದನ್ನು ಹೇಳಿಬಿಟ್ಟೆ ತಾನೇ ತಾಳಿ ಕಟ್ಟಿರೋದು ಅಂತಾನೆ ದತ್ತ. ಹ್ಞೂ ಅಂತಾಳೆ ದೃಷ್ಟಿ. ಏನು ಹ್ಞೂ ಅಂತ ನುಲಿತಿದ್ಯಾ, ಬಾಯಿ ಬಿಟ್ಟು ಮಾತಾಡೋದಕ್ಕೆ ಏನೇ ಆಗಿದೆ ನಿನಗೆ ಅಂತಾನೆ ದತ್ತ. ನೀವೇ ಹೇಳಿದ್ರಲ್ಲ ರೀ, ನಾನು ಮಾತಾಡೋಕ್ಕೂ ನಿಮ್ಮ ಪರ್ಮಿಷನ್ ಕೇಳಬೇಕು ಅಂತ, ಅದಕ್ಕೆ ನಿಮ್ಮ ಪರ್ಮಿಷನ್ಗೆ ಕಾಯ್ತಿದ್ದೆ ಅಂತಾಳೆ ದೃಷ್ಟಿ. ಇಷ್ಟು ಹೊತ್ತು ಬಾಯಿ ನೋವಾಗುವಷ್ಟು ಮಾತಾಡಿದೆ, ಆಗ ನಾನು ಪರ್ಮಿಷನ್ ಕೇಳಲಿಲ್ಲ, ಈಗ ನಿನಗೆ ಪ್ರಶ್ನೆ ಕೇಳಿದೆ ಪರ್ಮಿಷನ್ ಕೇಳ್ತಿದ್ಯಾ ಅಂತಾನೆ ದತ್ತ. ರೀ, ಇಬ್ಬರೂ ಮಾತಾಡದೇ ಇದ್ದರೆ ಕಷ್ಟ ಆಗಿಬಿಡುತ್ತಲ್ವಾ, ಆಗ ನೀವು ಮಾತಾಡ್ತಿರ್ಲಿಲ್ಲ, ಅದಕ್ಕೆ ನಾನು ಮಾತಾಡಿದೆ, ಈಗ ನೀವು ಪ್ರಶ್ನೆ ಮಾಡಿದಾಗ ನಿಮ್ಮ ಪರ್ಮಿಷನ್ ಬೇಕಲ್ವಾ ಅಂತಾಳೆ ದೃಷ್ಟಿ. ಹೀಗೆ ಮಾಡ್ತಿರು, ತುಂಬ ಕಷ್ಟ ಅನುಭವಿಸ್ತೀಯ ಅಂತಾನೆ ದತ್ತ. ನೀವು ಕೊಡೋ ಎಲ್ಲ ಕಷ್ಟಗಳು ನನಗೆ ಒಪ್ಪಿಗೆ ಇದೆ ರೀ ಅಂತಾಳೆ ದೃಷ್ಟಿ. ಇದೊಂದು ಚೆನ್ನಾಗಿ ಹೇಳೋದು ಕಲ್ತಿದ್ಯಾ, ನನಗೆ ಎಲ್ಲ ಓಕೆ, ನೀವೇನು ಬೇಕಿದ್ರೂ ಶಿಕ್ಷೆ ಕೊಡಿ, ನಾನೆಲ್ಲ ಅನುಭವಿಸ್ತೀನಿ ಅಂತ. ಚೆನ್ನಾಗಿ ಮಾತಾಡ್ತೀಯ ಅಲ್ವಾ ಅಂತಾನೆ ದತ್ತ. ಯಾಕ್ರಿ ನಾನು ಹಾಗೆ ಮಾತಾಡಬಾರ್ದಾ ಅಂತಾಳೆ ದೃಷ್ಟಿ. ಅಯ್ಯೋ ಮುಚ್ಚು ಬಾಯಿ ನೀನು ಅಂತಾನೆ ದತ್ತ. ಆಗ ದೃಷ್ಟಿ ಬಾಯಿ ಮುಚ್ಕೊಂಡು ಏನು ಹೇಳ್ತಾಳೆ. ಹಾಂ ಅಂತಾನೆ ದತ್ತ. ಮತ್ತೆ ಹಾಗೆ ಮಾತಾಡ್ತಾಳೆ ದೃಷ್ಟಿ. ಅದೇನು ಅಂತ ಬಾಯಿ ಬಿಟ್ಟು ಬೊಗಳು ಅಂತಾನೆ ದತ್ತ. ಮಾತಾಡಿದರೆ ಮಾತಾಡಬೇಡ ಅಂತೀರಾ, ಮಾತಾಡದೇ ಇದ್ದರೆ ಮಾತಾಡು ಅಂತೀರಾ, ಏನ್ರಿ ಮಾಡಲಿ ನಾನು ಅಂತಾಳೆ ದೃಷ್ಟಿ. ಕರ್ಮ, ಏನು ಮಾಡಬೇಡ ಬಿದ್ಕೋ ಅಂತಾನೆ ದತ್ತ. ದೃಷ್ಟಿ ಮಲಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.